ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅರ್ಜುನ್ ಮುಂದೆ ದೊಡ್ಡ ಮಹಾ ಸತ್ಯ ಸ್ಫೋಟಗೊಳ್ತದೆ. ಚರಣ್ ಹೇಳಿದ ಸತ್ಯಕ್ಕೆ ನಿಜವಾಗ್ಲೂ ಕೂಡ ಇಲ್ಲಿ ವೃಂದ ಕೇಳ್ಕತ್ತಮ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಎಷ್ಟು ದಿನ ವೃಂದ ಆಡಿದ ನಾಟಕಕ್ಕೆ ಫುಲ್ ಸ್ಟಾಪ್ ಬೀಳುವ ಸಮಯ ಬಂದದ್ದಾಗಿದೆ. ಆತ ಕಡೆಯ ಸಂಧ್ಯಾ ಜೆಪಿ ಎದುರಿಗೆ ಬಂದು ನಿಂತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಇವತ್ತು ವಿಕ್ಕಿಗೆ ಶಿಕ್ಷೆ ಆಗಿದೆ ಅಂದರೆ ಅದಕ್ಕೆ ಕಾರಣ ಭಾರ್ಗವಿ ಎಷ್ಟು ಅಷ್ಟೇ ಪ್ರಮುಖ ಕಾರಣ ಅನಾಮಿಕ ಲೇಡಿ ಅಂತ ಕೂಡ ಹೇಳ್ಬೋದು. ಅನಾಮಿಕ ಲೇಡಿ ಒದಗಿಸಿದಂಥ ಆ ಒಂದಷ್ಟು ಪ್ರೂಫ್ಗಳು ನಿಜಕ್ಕೂ ಕೂಡ ವಿಕ್ಕಿನ ಜೈಲಿಗೆ ಕಳಿಸೋದಕ್ಕೆ, ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದನ್ನು ಪತ್ತೆ ಹಚ್ಚೋದಕ್ಕೆ ಭಾರ್ಗವಿಯಿಂದ ಸಾಧ್ಯ ಆಯಿತು. ಹಾಗಾಗಿ ಇಲ್ಲಿ ಅನಾಮಿಕ ಲೇಡಿಯಿಂದನೇ ಇಷ್ಟೆಲ್ಲ ಆಗಿದೆ ಅನ್ನೋ ಒಂದು ಸುಳಿವು ವಂದನಾಗೂ ಕೂಡ ಗೊತ್ತಾಗಿದೆ, ಜಿ.ಪಿ. ಪಾಟೀಲ್ಗೂ ಕೂಡ ಗೊತ್ತಾಗಿದೆ. ಹಾಗಾಗಿ ಆಕೆ ಯಾರು ಅನ್ನೋದನ್ನ ಪತ್ತೆ ಹಚ್ಚೋಕೆ ವಂದನ ನಿಂತ್ಕೊಂಡಿದ್ದಾಳೆ. ಆಕೆ ಯಾರು ಅನ್ನೋದನ್ನ ಶ್ರೀಮಂತ್ ಅವರು ನೋಡಿದ್ದಾರೆ ಅನ್ನೋ ವಿಷಯ ವಂದನಾಗೆ ಗೊತ್ತಾಗ್ತಿದ್ದಾಗೆ ಆತನ ಸಹಾಯವನ್ನ ತಗೊಂಡು ಆಕೆಯನ್ನ ಕಂಡುಹಿಡಿಬೇಕು ಅಂತ ಮುಂದಾಗ್ತಾಳೆ. ಅದೇ ಒಂದು ಟೈಮ್ಗೆ ಇಲ್ಲಿ ಅನಾಮಿಕ ಲೇಡಿ ವಂದನಾಗೆ ಕಾಲ್ ಮಾಡ್ತಾರೆ. ಏನ್ ನನ್ನನ್ನು ಹುಡುಕ್ಬೇಕು ಅಂತ ಇಷ್ಟೊಂದೆಲ್ಲ ಕಷ್ಟಪಡ್ತಿದ್ಯಾ ಪಾಪ, ಸರಿ ಆಯ್ತು ಬಿಡು, ನಾನು ನಿನ್ನ ಕಣ್ಮುಂದೆ ಬಂದೇ ಬಿಡ್ತೇನೆ, ಸರಿ ನಾಳೆ ಮಾರ್ಕೆಟ್ ಹತ್ರ ಬಾ, ನಾನು ನಿನ್ನನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ನಾನೇನಾದರೂ ನಿನ್ನ ಕಂಡು ಹಿಡಿದ್ರೆ ನೀನು ಇನ್ನು ಮುಂದೆ ನಮ್ಮ ಪರ ನಿಂತ್ಕೋಬೇಕಾಗತ್ತೆ ಅಂತ ವಂದನಾ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಕಂಡೀಷನ್ಗೆ ಒಪ್ಕೋತಾರೆ. ಈ ಕಡೆ ಶ್ರೀಮಂತ್ ಅವ್ರನ್ನ ಪೂಸಿ ಹೊಡೆದು ಮಾರ್ಕೆಟ್ಗೆ ಕೂಡ ವಂದನಾ ಕರ್ಕೊಂಡು ಬರ್ತಾಳೆ. ಪಾಪ ಅಲ್ಲಿ ಶ್ರೀಮಂತ್ ಅವರು ವಂದನಾ ಜೊತೆ ಇರ್ಬೋದು, ಆಕೆ ನನ್ನನ್ನು ತುಂಬ ಇಷ್ಟಪಡ್ತಿದ್ದಾಳೆ, ಅದೇ ಕಾರಣಕ್ಕೆ ತನ್ನ ಮನಸ್ಸು ಬಿಚ್ಚಿ ಮಾತಾಡಿ ನನ್ನನ್ನು ಮದುವೆ ಆಗೋದ್ರ ಬಗ್ಗೆ ಮಾತಾಡಬೇಕು ಅಂತ ಮಾರ್ಕೆಟ್ಗೆ ಕರ್ಕೊಂಡು ಬಂದಿದ್ದಾಳೆ ಅಂತ ಶ್ರೀಮಂತ ಭಾವಿಸ್ತಾರೆ. ಆದರೆ ಅಲ್ಲಿ ಆಗಿರುವುದೇ ಉಲ್ಟಾ. ಅಲ್ಲಿ ಹೋಗ್ತಿದ್ದಾಗೆ ಶ್ರೀಮಂತ್ ಅವ್ರಿಗೆ ಗೊತ್ತಾಗುತ್ತೆ ವಂದನಾ ಇಲ್ಲಿ ತನ್ನನ್ನು ಕರ್ಕೊಂಡು ಬಂದಿರೋದು ಆ ಅನಾಮಿಕ ಲೇಡಿಯನ್ನ ಹುಡ್ಕೋದಕ್ಕೆ ಅಂತ. ಅವ್ರಿಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಬಟ್ ವಂದನಾ ಅಂತೂ ಅನಾಮಿಕ ಲೇಡಿಯನ್ನ ಹುಡ್ಕೋದ್ರಲ್ಲಿ ತುಂಬಾನೇ ಬ್ಯುಸಿ ಆಗ್ಬಿಟ್ಟಿದ್ದಾಳೆ. ಅಂತ ಕಡೆ ಜೆ.ಪಿ. ಪಾಟೀಲ್ ಕೂಡ ಇನ್ಸ್ಪೆಕ್ಟರ್ ಮತ್ತು ಅಸಿಸ್ಟೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಸ್ವಲ್ಪ ತಡವಾಗಿ ಅವರಿಬ್ಬರು ಕೂಡ ಬರ್ತಿದ್ದಾಗನೇ ಇಬ್ಬರು ಮೇಲೂ ಕೂಡ ಜೆ.ಪಿ. ಪಾಟೀಲ್ ರೇಗ್ತಿದ್ದಾರೆ. ಶ್ಯಾಮ್ನನ್ನ ತೆಗ್ದಾಕಿದೆ, ಅವನು ಕೆಲಸದಲ್ಲಿ ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ ಅನ್ನೋ ಕಾರಣಕ್ಕೆ. ಅಂಥದ್ರಲ್ಲಿ ನೀನು ಫಸ್ಟ್ ಡೇನೇ ಈ ರೀತಿ ಲೇಟಾಗಿ ಬಂದರೆ ಹೇಗೆ? ಯಾವಾಗಲೂ ಕೂಡ ಸಿನ್ಸಿಯರ್ ಆಗಿ ಡಿಸಿಪ್ಲಿನ್ ಆಗಿ ಇರಬೇಕಾಗತ್ತೆ, ಕರೆಕ್ಟ್ ಟೈಮ್ಗೆ ಬರಬೇಕಾಗತ್ತೆ ಅಂತ ಹೇಳಿ ಜೆ.ಪಿ. ಪಾಟೀಲ್ ಹೇಳ್ತಾರೆ. ಸರಿ ಆಯಿತು ಸರ್, ಇವತ್ತು ಸ್ವಲ್ಪ ಟ್ರಾಫಿಕಲ್ಲಿ ಸಿಕ್ಕಿ ಟೈಮ್ ಆಗೋಯ್ತು ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಮತ್ತು ಅಸಿಸ್ಟೆಂಟ್ಗೆ ಒಂದಷ್ಟು ವಿಷಯಗಳನ್ನ ಅಸಿಸ್ಟ್ ಮಾಡಿದ ಇಲ್ಲಿ ಜೆ.ಪಿ. ಪಾಟೀಲ್ ಒಂದು ಜಾಗಕ್ಕೆ ಹೋಗ್ತಿದ್ದಾರೆ. ಎಲ್ಲರೂ ಕೂಡ ಸೇರಿಕೊಂಡು ಅನಾಮಿಕ ಲೇಡಿಯನ್ನೇ ಹುಡುಕ್ತಿದ್ದಾರೆ. ಹಾಗಿದ್ರೆ ಅನಾಮಿಕ ಲೇಡಿ ಅಲ್ಲಿಗೆ ಎಂಟ್ರಿ ಕೊಟ್ರ ಖಂಡಿತವಾಗ್ಲು ಮುಖಕ್ಕೆ ವೇಲನ್ನ ಹಾಕೊಂಡಿದ್ದ ಅನಾಮಿಕ ಲೇಡಿ ಶ್ರೀಮಂತ್ ಅವ್ರಿಗೆ ಡ್ಯಾಶ್ ಹೊಡೆದು ಹೋಗ್ತಾರೆ. ಏನಮ್ಮ ಕಣ್ ಕಾಣಿಸೋದಿಲ್ವಾ, ಎಲ್ಲರೂ ಕೂಡ ನನಗೆ ಬಂದು ಬೇಕು ಅಂತ ಡ್ಯಾಶ್ ಹೊಡಿತಾರಲ್ಲ, ಏನು ಹೇಳಬೇಕು ನಿಮಗೆ, ಅಂತ ಹೇಳಿ ಶ್ರೀಮಂತವರು ಕೂಗಾಡೋಕೆ ಶುರು ಮಾಡ್ತಾರೆ. ಅನಾಮಿಕ ಲೇಡಿಯ ಕಣ್ಗಳು ಮತ್ತೆ ಮುಖಕ್ಕೆ ಹಾಕೊಂಡಿರ್ತಕ್ಕಂಥ ಒಂದು ವೇಲನ್ನ ನೋಡ್ತಿದ್ದಾಗೆ ಶ್ರೀಮಂತಾಗೆ ಗೊತ್ತಾಗ್ಬಿಡತ್ತೆ. ಈ ಕಡೆ ವಂದನ, ನೀನು ಹುಡುಕ್ತಿರೋ ಹುಡುಗಿ ಇಲ್ಲೇನೆ ನೋಡು ಅಂತ ಹೇಳಿ ವಂದನ ಹೇಳೋಕು ಆಕೆ ಅಲ್ಲಿಂದ ಅಷ್ಟರಲ್ಲಿ ಕಣ್ಮರಿ ಆಗ್ತಾರೆ. ತಕ್ಷಣ ಈ ಕಡೆ ವಂದನ ಆಕೆಯನ್ನ ಹುಡ್ಕೊಂಡು ಹೊರಟಿದ್ದಾರೆ. ಇತ್ತ ಕಡೆ ಜಿ.ಪಿ. ಪಾಟೀಲ್ ಹತ್ರ ಅಸಿಸ್ಟೆಂಟ್ ಬಂದಿದೆ, ಸರ್ ನೋಡಿದೆ ಸರ್, ಅಷ್ಟರಲ್ಲಿ ಹೋಗ್ಬಿಟ್ರು ಅಂದಾಗ ಹೋಗ್ಬಿಟ್ರು ಅನ್ನೋದಲ್ಲ, ಇವತ್ತು ಆ ಮಾಸ್ಕ್ ಲೇಡಿ ಯಾರು ಅನ್ನೋದನ್ನ ಪತ್ತೆ ಹಚ್ಚಲೇಬೇಕು, ನಮ್ಮ ಜೊತೆನೆ ಕಣ್ಣ ಮುಚ್ಚಾಲೆ ಆಡ್ತಿದ್ದಾಳೆ, ಕಣ್ಣ ಮುಚ್ಚಾಲೆಗೆ ಫುಲ್ ಸ್ಟಾಪ್ ಬೀಳಿಸ್ಬೇಕು ಅಂತ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇನ್ಸ್ಪೆಕ್ಟರ್ ಮತ್ತು ಅಸಿಸ್ಟೆಂಟ್ ಎಲ್ಲ ಕಡೆ ಹುಡುಕ್ತಿದ್ದಾರೆ. ಕೊನೆಗೂ ಅಸಿಸ್ಟೆಂಟ್ ಮುಂದೆನೆ ಆ ಒಂದು ಮಾಸ್ಕ್ ಲೇಡಿ ಬಂದಿದ್ದೆ ಒಂದು ಲೆಟರನ್ನು ಹಾಗೆ ಒಂದು ಬಾಲ್ ಥರ ಮಾಡಿ ಅಲ್ಲಿ ಎಸೆದು ಹೋಗ್ಬಿಡ್ತಾರೆ. ತಕ್ಷಣ ಒಂದು ಲೆಟರನ್ನು ತಗೊಂಡಿದ್ದೆ ಜಿ.ಪಿ ಹತ್ರ ಹೋಗ್ತಾರೆ, ಅಸಿಸ್ಟೆಂಟ್ ಜಿ.ಪಿಗೆ ಕೊಡ್ತಾರೆ. ಈ ಕಡೆ ವಂದನಾಗೂ ಕೂಡ ಒಂದು ಲೆಟರ್ ಸಿಗುತ್ತೆ ಬಾಲ್ ರೀತಿಯಲ್ಲಿ. ಅದನ್ನು ನೋಡಿದ್ದೆ ಆಕೆ ಇಲ್ಲೇ ಎಲ್ಲೋ ಇದ್ದಾಳೆ, ಖಂಡಿತ ಹುಡುಕ್ಲೇಬೇಕು ಅಂತ ಹೇಳಿ ಈ ಕಡೆ ವಂದನಾ, ಶ್ರೀಮಂತ ಹಾಗೆ ಆ ಕಡೆ ಇನ್ಸ್ಪೆಕ್ಟರ್ ಮತ್ತು ಜಿ.ಪಿ. ಪಾಟೀಲ್ ಎಲ್ಲ ಕಡೆ ಹುಡ್ಕೋಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿಗೆ ತುಂಬಾನೇ ಬೇಜಾರಾಗಿದೆ. ಅದಕ್ಕೆ ಕಾರಣ ಅರ್ಜುನ್ ತನ್ನ ಜೊತೆ ಮಾತಾಡ್ತಿಲ್ಲ, ಕೋಪ ಮಾಡ್ಕೊಂಡಿದ್ದಾನೆ ಅನ್ನೋದಲ್ಲ, ರೀತು ಮತ್ತೆ ಬೃಂದ ಸೇರ್ಕೊಂಡು ಅರ್ಜುನನ್ನ ಕೆಟ್ಟಾಗೆ ಬೀಳಿಸಿ ಅವನ ಇನೋಸೆನ್ಸ್ ಜೊತೆ ಆಟ ಆಡ್ತಿದ್ದಾರೆ ಅನ್ನೋದು. ಆದರೆ ಅರ್ಜುನ್ ಎಷ್ಟು ಹೇಳಿದ್ರು ಕೂಡ ನನ್ನ ಮಾತನ್ನ ಕೇಳುವುದಕ್ಕೆ ರೆಡಿ ಇಲ್ಲ ಅಂತ ಹೇಳಿ ಭಾರ್ಗವಿಗೆ ತುಂಬಾನೇ ನೋವಾಗ್ತದೆ. ಇದರ ನಡುವೆ ಅರ್ಜುನ್ ನನ್ನ ಹತ್ರ ಬಂದಿದೆ ಬೃಂದ, ಅರ್ಜುನ್ ನಿಜಕ್ಕೂ ಕೂಡ ನನ್ಗೆ ಯಾಕೆ ಮನೇಲಿ ಇರಬೇಕು ಅನ್ಸ್ತದೆ, ತುಂಬ ಬೇಜಾರಾಗ್ತದೆ ಅಂದಾಗ ಏನದಕ್ಕೆ ಮಾತಾಡ್ತಿದ್ರ, ನೀವೊಬ್ಬರೇ ಈ ಮನೆಯಲ್ಲಿ ತುಂಬಾನೇ ಒಳ್ಳೆಯವರು ಅಂದಾಗ ನನಗೆ ಈ ಮನೆಯಲ್ಲಿರೋ ಯೋಗ್ಯತೆನೇ ಇಲ್ವಂತೆ ಅಂತ ಹೇಳಿ ಬೃಂದ ಹೇಳ್ತಾಳೆ. ಯಾರು ಅದಕ್ಕೆ ಹೇಳಿದ್ದು ಈ ರೀತಿ ಅಂದಾಗ, ಯಾರು ನಿಮ್ಮ ಅಣ್ಣ ಚರಣ್ಯ ಹೇಳಿದ್ದು ಅಂದಾಗ, ಅಣ್ಣಂಗೆ ಏನು ತಲೆ ಕೆಟ್ಟಿದ್ಯಾ, ನಿಜಕ್ಕೂ ನೀವು ಎಷ್ಟು ಒಳ್ಳೆಯವರು, ಅಣ್ಣ ಯಾಕೆ ಆ ರೀತಿ ಮಾತಾಡ್ತಾನೆ ಅಂತ ಹೇಳಿ ಅರ್ಜುನ್ ಹೇಳಿದಾಗ, ಮನಸ್ಸಲ್ಲಿ ನಾನು ಹೇಳಿದೆ ಅಲ್ವಾ ಎಕ್ಸ್ ಗರ್ಲ್ ಫ್ರೆಂಡ್ನ ಇಟ್ಕೊಂಡಿದ್ದಾರೆ ಅಂತ, ಈಗ ಹೆಂಡತಿ ಮುಂದೆ ಎಕ್ಸ್ ಗರ್ಲ್ ಫ್ರೆಂಡ್ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಈಗ ಆಗೋದಿಲ್ಲ, ನಿಜಕ್ಕೂ ನನ್ನ ಮನಸ್ಸಿಗೆ ತುಂಬಾ ಘಾಸಿ ಆಗುತ್ತೆ ಅಂತ ಬೃಂದ ಹೇಳ್ತಾರೆ. ಬೃಂದ ಹೇಳ್ತಾಳೆ, ಅದಕ್ಕೆ ಇಲ್ಲಿ ಏನು ಮಾತಾಡ್ತಿದ್ರ, ಅದಕ್ಕೆ ಇನ್ನೂ ಕೂಡ ಅವ್ನ ಎಕ್ಸ್ ಗರ್ಲ್ ಫ್ರೆಂಡ್ನ ಮನಸ್ಸಲ್ಲಿ ಇಟ್ಕೊಂಡು ಈ ರೀತಿ ನಡ್ಕೋತಿದ್ದಾನ, ಯಾರದು ಅಂತ ಹೇಳಿ ಕೇಳ್ತಿರ್ಬೇಕಿದ್ರೆ ಇಲ್ಲಿ ಬೃಂದ ಭಾರ್ಗವಿ ಅನ್ನೋ ಹೆಸರನ್ನ ಹೇಳೇ ಬಿಡಬೇಕು ಅಂತ ತೀರ್ಮಾನವನ್ನ ಮಾಡ್ಕೋತಾಳೆ. ಅದೇ ಟೈಮ್ಗೆ ಇವರು ಮೇಲ್ಗಡೆ ಮಾತಾಡ್ತಿರ್ತಾರೆ, ಕೆಳಗಡೆ ಭಾರ್ಗವಿ ಬಂದು ನಿಂತ್ಕೋತಾಳೆ. ಭಾರ್ಗವಿ ಅಂತ ಹೇಳಿ ಬೃಂದ ಹೇಳೋದಕ್ಕೂ ಈ ಕಡೆ ಅರ್ಜುನ್ ಭಾರ್ಗವಿಯನ್ನ ನೋಡೋದಕ್ಕೂ ಒಂದೇ ಆಗುತ್ತೆ. ಭಾರ್ಗವಿ ಇದ್ರೂ ಪರವಾಗಿಲ್ಲ ಹೇಳಿ ಅದಕ್ಕೆ ಅದು ಯಾರು ಅನ್ನೋದನ್ನ ಅಂತ ಹೇಳಿದಾಗ ಈ ಕಡೆ ಭಾರ್ಗವಿಗೆ ಒಂದು ಕ್ಷಣ ಭಯ ಶುರುವಾಗತ್ತೆ. ತಕ್ಷಣ ಇಲ್ಲಿ ಬೃಂದ, ನಾನು ಹೇಳುವುದಿಲ್ಲ, ನಿಮ್ಮ ಅಣ್ಣನೇ ಹೋಗಿ ಕೇಳು ಅರ್ಜುನ್, ಅವರೇ ಹೇಳಿ ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಅರ್ಜುನ, ಸರಿ ಆಯಿತು ಅದಕ್ಕೆ ಅಂತ ಹೇಳಿ ಇಲ್ಲಿ ಅರ್ಜುನ ಚರಣ್ಣನ ಪ್ರಶ್ನೆ ಮಾಡುವುದಕ್ಕೆ ಮುಂದಾಗ್ತಾನೆ. ಈ ಕಡೆ ಚರಣ್ ಹತ್ರ ಬಂದಿದ್ದಾಣ, ನಾನು ನಿನ್ನ ಜೊತೆ ಮಾತಾಡಬೇಕು, ನೀನು ಮಾಡ್ತಿರೋದು ಸರಿನಾ, ಯಾಕೆ ಅದಕ್ಕೆ ಈ ರೀತಿ ನೋವು ಮಾಡ್ತಿದ್ಯಾ ಅಂತ ಕೇಳಿದಾಗ, ಏನು ಮಾತಾಡ್ತಿದ್ಯಾ ಅರ್ಜುನ್, ನಿನ್ನ ಅದಕ್ಕೆ ಏನು ಅನ್ನೋದು ಗೊತ್ತಿಲ್ಲದೆ ನೀನು ಈ ರೀತಿಯೆಲ್ಲ ನಡ್ಕೋತಿದ್ಯಾ, ಅವಳ ನಿಜ ರೂಪ ಏನು ಅನ್ನೋದು ನಿನಗೆ ಗೊತ್ತಾ ಅಂತ ಚರಣಿ ಹೇಳ್ತಾರೆ. ನೀನೇನು ಮಾತಾಡಬೇಡ, ಅದಕ್ಕೆ ಏನು ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತದೆ. ಅದಕ್ಕೇನೆ ಈ ಮನೇಲಿ ತುಂಬಾ ಒಳ್ಳೆಯವರು, ಎಲ್ಲರಿಗೂ ಕೂಡ ಒಳ್ಳೇದನ್ನೇ ಬಯಸ್ತಾರೆ. ಯಾಕೆ ಅವರನ್ನು ಈ ರೀತಿ ಗೋಳಾಡಿಸ್ತಾ ಇದೆಯಾ? ನಿನ್ನ ಎಕ್ಸ್ ಗರ್ಲ್ ಫ್ರೆಂಡನ್ನು ಮನಸ್ಸಲ್ಲಿ ಇಟ್ಕೊಂಡು ಯಾಕೆ ರೀತಿ ನಡ್ಕೋತಾ ಇದೆಯಾ ಅಂತ ಹೇಳಿ ಅರ್ಜುನ್ ಕೇಳಿದಾಗ ಈ ಕಡೆ ಭಾರ್ಗವಿ ಕೂಡ ಇರ್ತಾಳೆ. ಈ ಕಡೆ ಚರಣ್, ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಬಗ್ಗೆ ಮಾತಾಡ್ತಿದ್ಯಾ, ಯಾರು ಅಂತ ಗೊತ್ತಾ ಅಂತ ತನ್ನ ಹೆಸರು ಹೇಳ್ಬಿಡ್ಬೋದೇನೋ ಅಂತ ಭಾರ್ಗವಿ ಹೆದರ್ತಾರೆ. ಬಟ್ ಚರಣ್ ಆ ವಿಷಯವನ್ನ ಹೇಳುವುದಿಲ್ಲ. ಈ ಕಡೆ ಭಾರ್ಗವಿ ಅನ್ಕೋತಾರೆ, ಬೇರೆಯವರಿಂದ ಗೊತ್ತಾಗೋಕ್ಕೂ ಮುನ್ನ ನಾನೇ ಅರ್ಜುನ್ಗೆ ನಮ್ಮ ಒಂದು ವಿಷಯನ ಹೇಳಬೇಕು ಅಂತ ಅನ್ಕೋತಾರೆ. Because ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಬೃಂದ ಈ ಒಂದು ವಿಷಯವನ್ನ ಬೇರೆದೇ ರೀತಿಯಲ್ಲಿ ಅರ್ಜುನ್ಗೆ ಕನ್ವೆ ಮಾಡ್ತಾಳೆ ಅಂತ. ಅದೇ ಕಾರಣಕ್ಕೆ ಭಾರ್ಗವಿ ಎಲ್ಲ ಡಿಸೈಡ್ ಮಾಡ್ಕೋತಾರೆ, ಬೃಂದ ಇನ್ನೇನೋ ಹೇಳೋದ್ರ ಬದಲು ನಾನೇ ಹೇಳ್ಬಿಡೋಣ ಅಂತ. ಬಟ್ ಅಷ್ಟರಲ್ಲಿ ಇದ್ದ ಕಡೆ ಚರಣ, ನೋಡು ಅರ್ಜುನ್, ನೀನು ನನ್ನ ಹತ್ರ ಬಂದು ನಿಮ್ಮ ಅತ್ತಿಗೆನ ಚೆನ್ನಾಗಿ ನೋಡ್ಕೋಬೇಕು, ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ಯಲ್ಲ, ಮೊದಲು ನಿನ್ನ ಸಂಸಾರನ ನೋಡ್ಕೋ. ಭಾರ್ಗವಿ ಬಗ್ಗೆ ಯಾವಾಗಲೂ ಕೂಡ ರೇಗ್ತಾ ಇರ್ತೀಯ, ಕೋಪ ಮಾಡ್ಕೋತಿರ್ತೀಯ, ಮೊದಲು ಅವರನ್ನ ಚೆನ್ನಾಗಿ ನೋಡ್ಕೊಳ್ಳೋದನ್ನ ಕಲಿ. ಮದುವೆ ಆಗಿ ಇನ್ನೂ ಒಂದು ತಿಂಗಳು ಆಗಿಲ್ಲ, ಆಲ್ರೆಡಿ ಅವರನ್ನ ಎಷ್ಟೆಲ್ಲ ಕಷ್ಟ ಕೊಡ್ತಿದ್ಯಾ, ಯಾರ್ಯಾರೋ ಮಾತನ್ನ ನಂಬ್ಕೊಂಡು ಈ ಮನೇಲಿ ಆಗೋದಕ್ಕೆಲ್ಲ ಅವರೇ ಕಾರಣ ಅಂತ ಅನ್ಕೊಂಡು ಅವ್ರ ಮೇಲೆ ಸಿಕ್ಕಾಪಟ್ಟೆ ರೇಗ್ತಿದ್ಯಾ, ನಿಜಕ್ಕೂ ನೀನು ಮಾಡ್ತಿರೋದು ಸರಿ ಅಂತ ನಿನಗೆ ಅನ್ನಿಸ್ತಾ ಇದೆಯಾ ಅಂತ ಚರಣ್ ಪ್ರಶ್ನೆ ಮಾಡಿದಾಗ, ನೋಡು ಅಣ್ಣ, ನನ್ನ ಕೋಪ ಮಾಡ್ಕೊಳ್ಳೋದಕ್ಕೂ ನನ್ನ ಭಾರ್ಗವಿ ನಡುವೆ ಇರ್ತಕ್ಕಂಥ ಮನಸ್ತಾಪಕ್ಕೂ ನಿನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಖಂಡಿತ ನಿಂದೇ ಬೇರೆ ನಂದೇ ಬೇರೆ. ನಿನ್ನ ರೀತಿ ನಾನು ಇನ್ಯಾರೂ ಮನಸ್ಸಲ್ಲಿ ಇಟ್ಕೊಂಡು ಮೋಸ ಮಾಡ್ತಿಲ್ಲ, ನೀನು ಯಾಕೆ ಈ ರೀತಿ ನಿನ್ನ ಹಳೆ ಲವನ್ನ ಮನಸ್ಸಲ್ಲಿ ಇಟ್ಕೊಂಡು ಮೋಸ ಮಾಡ್ತಿದ್ಯಾ, ಯಾರದು ಯಾಕೆ ಅಂತ ಹೇಳಿ ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾನೆ. ಹೌದಾ, ನಾನೊಂದು ವಿಷಯ ಹೇಳ, ಇಲ್ಲಿ ವೃಂದ ಯಾರು ಅನ್ನೋ ವಿಷಯ ನಿನಗೆ ಗೊತ್ತಿದ್ಯಾ? ವೃಂದ ನಿನಗೆ ಅದಕ್ಕೆ ಅಷ್ಟೇ, ಆದರೆ ಭಾರ್ಗವಿಗೆ ವೃಂದ ಏನಾಗಬೇಕು ಅನ್ನೋ ಸತ್ಯ ಗೊತ್ತಾ ಅಂತ ಹೇಳಿ ಚರಣಿ ಹೇಳ್ತಿದ್ದಾಗೆ ಅತ್ತ ಕಡೆ ವೃಂದಾಗೆ ನಿಜಕ್ಕೂ ಕೂಡ ಶಾಕ್ ಆಗ್ತದೆ. ಏನಪ್ಪಾ ಇದು, ನಾನೇನು ಅಂತ ಅನ್ಕೊಂಡಿದ್ರೆ ಇಲ್ಲಿನ್ನೇನೋ ಆಗ್ತಿದ್ಯಲ್ಲ, ಏನಾದರೂ ಚರಣ್ ಸತ್ಯ ಹೇಳಿದ್ರೆ ಏನು ಮಾಡಲಿ ನಾನು ಅಂತ ಅನ್ಕೊಂಡಿದ್ದೆ. ಬೃಂದ ಒಂದು ಕ್ಷಣ ಬೆಚ್ಚಿ ಬೀಳ್ತಿದ್ದಾಳೆ, ಇಲ್ಲ ಇದಕ್ಕೂ ಇದು ಯಾವುದೇ ಕಾರಣಕ್ಕೂ ಘಟಿಸಬಾರ್ದು ಅಂತ ಅನ್ಕೋತಿದ್ದಾಳೆ. ಬಟ್ ಅಷ್ಟರಲ್ಲಿ ಇಲ್ಲಿ ಚರಣ್ ಸತ್ಯವನ್ನ ಹೇಳಲಿಕ್ಕೆ ಮುಂದಾಗೆ ಬಿಡ್ತಾರೆ. ನೋಡು, ನಿನಗೆ ವೃಂದ ನಿನ್ನ ಅತ್ತಿಗೆ ಅಂತ ಗೊತ್ತು, ಆದರೆ ಭಾರ್ಗವಿಗೆ ವೃಂದ ಏನಾಗಬೇಕು ಅಂತ ಗೊತ್ತಾ? ವೃಂದ ನಿಜಕ್ಕೂ ಕೂಡ ಬೇರೆ ಯಾರೂ ಅಲ್ಲ, ಭಾರ್ಗವಿಯ ಅಕ್ಕ. ಭಾರ್ಗವಿಗೆ ವೃಂದ ಅಕ್ಕ ಆಗಬೇಕು ಅಂತ ಹೇಳಿ ಒಂದು ದೊಡ್ಡ ಸತ್ಯವನ್ನೇ ಚರಣ್ ಹೇಳ್ತಾರೆ. ಇಷ್ಟು ದಿನ ಅರ್ಜುನ್ಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಭಾರ್ಗವಿ ಅಕ್ಕ ಬೃಂದ ಒಳ್ಳೆಯವಳಲ್ಲ, ನನ್ನ ಮತ್ತೆ ಭಾರ್ಗವಿ ಮದುವೆ ಆಗಿ ಇಷ್ಟೆಲ್ಲ ನಡೀತು ಅಂದ್ರೆ ಅದಕ್ಕೆ ಕಾರಣ ಬೃಂದಾನೇ ಅಂತಕ್ಕಂಥದ್ದು ಅರ್ಜುನ್ಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಆಕೆ ಮೇಲೆ ಆತನಿಗೆ ಸಿಟ್ಟು ಕೂಡ ಇತ್ತು. ಆದರೆ ಈ ಒಂದು ಕ್ಷಣ ಆಕೆ ಬೇರೆ ಯಾರೂ ಅಲ್ಲ, ಅದು ತಾನು ದೇವರು ಅಂತ ಅನ್ಕೊಂಡಿರ್ತಕ್ಕಂಥ ಅತ್ತಿಗೆನೇ ಅನ್ನೋ ಸತ್ಯ ಗೊತ್ತಾದಾಗ ನಿಜಕ್ಕೂ ಕೂಡ ಇಲ್ಲಿ ಅರ್ಜುನ್ ಕುಸಿದು ಹೋಗ್ತಾನೆ. ಈ ಕಡೆ ಅರ್ಜುನ ಏನ್ ಮಾತಾಡ್ತಾ ಅಣ್ಣ? ಹೌದು, ಭಾರ್ಗವಿ ಅವರು ಬೃಂದಾ ಅತ್ತಿಗೆನ ಏನಾದರೂ ಅನ್ಕೊಂಡಿರ್ಬೋದು, ಆದರೆ ಬೃಂದಾ ಅತ್ತಿಗೆ ಮಾತ್ರ ಭಾರ್ಗವಿಯನ್ನ ಅಂತಾನೆ ಅನ್ಕೊಂಡಿದ್ದಾರೆ ಅಂತ ಅರ್ಜುನ್ ಹೇಳಿದಾಗ ಇತ್ತ ಕಡೆ ಬೃಂದ ನಿಜಕ್ಕೂ ಕೂಡ ನಿಂತಲ್ಲೇ ನಡ್ಕೊ ಹೋಗ್ತಿದ್ದಾಳೆ. ಆದರೆ ಇಲ್ಲಿ ಚರಣ್ ಮಾತ್ರ, ಅಯ್ಯೋ ದಡ್ಡ, ನೀನು ಆ ರೀತಿ ಅನ್ಕೊಂಡಿದ್ಯಾ? ಆ ಬೃಂದ ಎಂಥವಳು ಅಂತ ಗೊತ್ತಾ? ಉಸ್ರು ಬಳ್ಳಿಯವಳು, ತನಗೆ ಹೇಗೆ ಬೇಕೋ ಹಾಗೆ ಎಲ್ಲವನ್ನ ಕೂಡ ಬದಲಾಯಿಸ್ಕೋತಾಳೆ. ನಿಜಕ್ಕೂ ಈ ಭಾರ್ಗವಿಗೆ ಮನೆಯಲ್ಲೂ ಕೂಡ ನೆಮ್ಮದಿ ಕೊಟ್ಟಿಲ್ಲ ಅವಳು, ಇಲ್ಲೂ ಕೂಡ ನೆಮ್ಮದಿ ಕೊಡ್ತಿಲ್ಲ. ಅವಳ ಬದುಕನ್ನು ಹಾಳು ಮಾಡೋದಕ್ಕೆ ಹೊಂಚಾಗ್ತಿದ್ದಾಳೆ. ನೀನು ಅಂಥವಳ ನಂಬ್ಕೊಂಡು ನಿನ್ನ ಬದುಕನ್ನೇ ಸಂಸಾರವನ್ನೇ ಹಾಳು ಮಾಡ್ಕೋತಿದ್ಯಾ? ಈ ವೃಂದ ಮತ್ತು ಭಾರ್ಗವಿ ನಿಜಕ್ಕೂ ಕೂಡ ಸ್ವಂತ ಅಕ್ಕ ತಂಗಿರು, ಒಡ ಹುಟ್ಟಿದವರು ಅವರಿಬ್ರು ಅಂತ ಹೇಳಿ ಸತ್ಯವನ್ನ ಹೇಳೇ ಬಿಡ್ತಾರೆ. ಈ ಒಂದು ಮಾತು ನಿಜಕ್ಕೂ ಕೂಡ ಅರ್ಜುನ್ಗೆ ಶಾಕ್ ತರಿಸುತ್ತೆ. ವೃಂದ ವಿರುದ್ಧ ಸಿಡಿದೇಳ್ತಾರೆ. ಆತ ಕಡೆ ಕೊನೆಗೂ ಜಿ.ಪಿ. ಪಾಟೀಲ್ ಮುಂದೆ ಅನಾಮಿಕ ಲೇಡಿ ಬಂದು ನಿಂತಿದ್ದಾರೆ. ಆಕೆ ಬೇರೆ ಯಾರೂ ಅಲ್ಲ, ಸಂಧ್ಯಾ ಅಂತಕ್ಕಂಥ ಸತ್ಯ ಜಿ.ಪಿ. ಪಾಟೀಲ್ ಮುಂದೆ ರಿವೀಲ್ ಆಗ್ತದೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿ.